Hi friends, welcome to my channel. ಇವತ್ತಿನ ದಿನ ನಾವು ಮಲ್ಲಿಗೆ ಮೊಗ್ಗುಗಳನ್ನು ತೋರಿಸ್ತಾ ಇದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸೋ ಎಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ಎಷ್ಟು ಬುಷಿಯಾಗಿ ಮಲ್ಲಿಗೆ ಮೊಗ್ಗುಗಳು ಬಿಟ್ಟಿವೆ ಅಂತ. ತುಂಬಾ ಬುಷಿಯಾಗಿ ಬೆಳೆದಿವೆ. ಒಂದು ವರ್ಷದ ಗಿಡ ಇದು. 1 ಇಯರ್ ಆಯಿತು ಹಚ್ಚಿ ಗಿಡನ. ಎಲೆನೂ ನೋಡಿ ಎಷ್ಟು ಚೆನ್ನಾಗಿ ಚಿಕ್ತಿವೆ ಅಂತ. ಮೊಗ್ಗು ಬಿಡ್ತವೆ, ಹೂವು ಬಿಡ್ತವೆ. ಮಳೆ ಬಂದಿರೋದಕ್ಕಂತೂ ಗಿಡ ತುಂಬಾ ಚೆನ್ನಾಗಿ ಕಾಣ್ತವೆ. ನೋಡಿ, ಒಂದು ಬಾಕೆಟದಲ್ಲಿ ಹಚ್ಚಿದ್ದೀವಿ. ಎಷ್ಟು ಚೆನ್ನಾಗಿ ಮೊಗ್ಗುಗಳು ಕಾಣ್ತವೆ ಅಂತ. ಹಸಿರು ಹಸಿರಲ್ಲಿ ವೈಟ್ ವೈಟ್ ಮೊಗ್ಗುಗಳು, ಹೂಗಳು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀವಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.